ತುಂಬಾನೇ ಇಷ್ಟ. ನನಗೆ ಮಾಡಿದ್ದನ್ನೇ ಮಾಡಲಿಕ್ಕೆ ಅದರಲ್ಲಿ ಬರುತ್ತೆ. ಇವಾಗ ನೋಡಿ ರೆಡಿ ಆಗಿದೆ. ನಾವು ಹೋಗುದು ಮತ್ತೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುವಾಗ. ನಿದ್ದೆ ಎಲ್ಲ ಪ್ರಾಪರ್ ಆಗಿ ಆದ ನಂತರ ಫ್ರೆಶ್ ಅಪ್ ಆಗಿ ಇವಾಗ ಹೊರಡ್ತಾ ಇದ್ದಾನೆ. ಲಂಚ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇವಾಗ ಎಲ್ಲರಿಗೂ ನಮಸ್ಕಾರ, ಮಾತೆಲ್ಲ ಸೊಲ್ಮೆಲು. ಇವತ್ತು ಬೆಳಿಗ್ಗೆ ತಿಂಡಿಗೆ ಅಂತೇಳಿ ಸ್ಪೆಷಲ್ ಆಗಿ ಮಾಡುವ ಅಂತೇಳಿ ನಿನ್ನೆಲೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೇನೆ. ಇವತ್ತು ಸ್ಕೂಲ್ಗೆ ರಜಾ ಇದೆ, ಆದರೂ ಕೂಡ ನಾನು ಬೇಗ ಎದ್ದಿದ್ದೇನೆ. ಯಾಕಂತಂದ್ರೆ ಇವತ್ತು ಮಾಡುವ ಬ್ರೇಕ್ಫಾಸ್ಟ್ ಟೈಮ್ ಜಾಸ್ತಿ ತಗೊಳ್ಳುತ್ತೆ, ಟೇಸ್ಟ್ ಮಾತ್ರ ಚೆನ್ನಾಗಾಗತ್ತೆ. ನಮ್ಮ ಕಡೆ ಎಲ್ಲ ನಾವು ಬ್ರೇಕ್ಫಾಸ್ಟ್ಗೆ ತಿಂತೇವೆ, ಕೆಲವು ಕಡೆ ಇದನ್ನ ಪಾಯಸದ ರೀತಿಯಲ್ಲಿ ತಿಂತಾರೆ. ನೀರು ಪುಂಡಿ ಮಾಡಿದ ತರವೇ ಇದಕ್ಕೆ ನಾನು ಪಾಯಸದ ಟಚ್ ಕೊಟ್ಟಿದ್ದೇನೆ. ಅದು ಬಿಟ್ಟರೆ ಬ್ರೇಕ್ಫಾಸ್ಟ್ಗೆ ತುಂಬ ಚೆನ್ನಾಗಾಗತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಯಾಕಂತಂದ್ರೆ ಸ್ವೀಟ್ ಇರುತ್ತೆ, ಹಾಗೆ ರುಚಿ ಕೂಡ ಚೆನ್ನಾಗಿರುತ್ತೆ. ನನಗೆ ಇದಕ್ಕೆ ತುಂಬ ಹೊತ್ತು ಹಿಡಿದಿದೆ, ಯಾಕಂತಂದ್ರೆ ವಿಡಿಯೋ ಶೂಟ್ ಮಾಡ್ಲಿಕ್ಕಿದೆಲ್ಲ. ಹಾಗಾಗಿ ಯಾವಾಗಲೂ ನಾವು ಚಿಂತೆ ಮಾಡ್ತಾ ಇರ್ತೇವೆ ಬೆಳಿಗ್ಗೆ ಎಂತ ಮಾಡೋದಂತ. ನನಗಂತೂ ಮಾಡಿದ್ದನ್ನು ಮಾಡಿದ್ರೆ ತುಂಬ ಬೋರ್ ಆಗುತ್ತೆ. ಈಗಂತೂ ನನಗೆ ಕುಕ್ಕಿಂಗ್ ಮಾಡಿ ಮಾಡಿ ಕುಕ್ಕಿಂಗ್ ತುಂಬ ಫೇವ್ರೇಟ್ ಆಗಿದೆ. 2 ದಿನಕ್ಕೊಂದ್ಸಲ ಯಾವುದಾದ್ರೂ ಒಂದು ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಅಥವಾ ಡಿನ್ನರ್ ಯಾವುದಾದ್ರೂ ಒಂದನ್ನು ನಾನು ಚೇಂಜ್ ಮಾಡ್ತಾ ಇರ್ತೇನೆ. ಯಾವುದಾದ್ರೂ ಚೆನ್ನಾಗಿರುವಂಥದ್ದು, ಎಲ್ರಿಗೂ ಇಷ್ಟ ಆಗುವಂಥದ್ದು ಮಾಡ್ತೇನೆ. ನನಗೆ ಇವಾಗ ಕುಕ್ಕಿಂಗ್ ಮಾಡೋದಂದ್ರೆ ತುಂಬಾನೇ ಇಷ್ಟ. ನನಗೆ ಮಾಡಿದ್ದನ್ನೇ ಮಾಡಲಿಕ್ಕೆ ಬೋರ್ ಆಗುತ್ತೆ. ಹಾಗಾಗಿ ಏನಾದರೂ ವೆರೈಟಿ ಸ್ಪೆಷಲ್ ಆಗಿರ್ಬೇಕಂತೇಳಿ ಮಕ್ಕಳಿಗೂ ಇಷ್ಟ ಆಗಬೇಕು, ಹಾಗೆ ಹಸ್ಬೆಂಡಿಗೂ ಇಷ್ಟ ಆಗಬೇಕು, ಆ ಥರದ್ದು ಏನಾದರೂ ಮಾಡ್ತಾ ಇರ್ತೇನೆ. ಯಾವುದೇ ಆಗಿರ್ಬೋದು, ನಾವು ಇಷ್ಟಪಟ್ಟು ಮಾಡಿದ್ರೆ ಉಂಟಲ್ಲ ಅದು ಚೆನ್ನಾಗಾಗತ್ತೆ. ಅದು ನಾನೇ ಎಕ್ಸಾಂಪಲ್, ನಾನು ಇಷ್ಟಪಟ್ಟು ಮಾಡಿದ್ರೆ ಚೆನ್ನಾಗಾಗತ್ತೆ. ಅರೇ ಮಾಡ್ಬೇಕಲ್ಲ ಅಂತ ಮಾಡಿದ್ರೆ ಚೆನ್ನಾಗಿ ಆಗೋದಿಲ್ಲ. ಡೈಲಿ ನಮಗೆ ಸ್ಪೆಷಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ತುಂಬಾನೇ ಕಷ್ಟ ಆಗತ್ತೆ. 2 ದಿನಕ್ಕೊಂದ್ಸಲ ಅಥವಾ 3 ದಿನಕ್ಕೊಂದ್ಸಲ ಏನಾದರೂ ಸ್ಪೆಷಲ್ ಮಾಡಬೇಕು, ಮಕ್ಳಿಗೂ ಇಷ್ಟ ಆಗುತ್ತೆ, ಹಾಗೂ ನಮಗೂ ಚೇಂಜ್ ಸಿಗುತ್ತೆ. ನಾವು ಏನು ಮಾಡ್ಬೇಕಂತ ಟೆನ್ಷನ್ ಮಾಡ್ತಿದ್ದೇವಲ್ಲ, ಅದು ಕೂಡ ಸಾಲ್ವ್ ಆಗುತ್ತೆ. ಅದಕ್ಕೆಲ್ಲ ನಾವು ಮೊದಲೇ ಪ್ರಿಪೇರ್ ಮಾಡಿ ಇಡಬೇಕಾಗತ್ತೆ. ಕೆಲವೊಮ್ಮೆ ನಾನು ಪ್ರಿಪೇರ್ ಮಾಡೋದಿಲ್ಲ, ಸ್ಕೂಲಿಗೆಲ್ಲ ರಜೆ ಇರುವಾಗ ನಾನು ಪ್ರಿಪೇರ್ ಮಾಡ್ಲಿಕ್ಕೆ ಹೋಗುದಿಲ್ಲ. ರಾತ್ರಿ ಮಲಗುವಾಗ ನಾಳೆ ಇದನ್ನ ಸಿಂಪಲ್ ಆಗಿ ಏನಾದರೂ ಮಾಡಿ ಮುಗಿಸುವ ಅಂತೇಳಿ ಯೋಚನೆ ಮಾಡಿ ಮಲಗ್ತೇನೆ. ನಾನು ಕಿಚನ್ ಇದೆಲ್ಲ ಕೆಲಸ ಆಗ್ಬಿಟ್ಟು ಇವಾಗ ಹೊರಗಡೆ ಬಂದಿದ್ದೇನೆ. ಇವಾಗ ಅಂಗಳಕ್ಕೆಲ್ಲ ನೀರು ಹಾಕ್ತಾ ಇದ್ದೇನೆ. ವಾರಕ್ಕೆ ಒಂದು ಸಲ ಆದ್ರೂ ಅಂಗಳಕ್ಕೆ ನೀರು ಹಾಕಬೇಕು. ಒಂದು ರಜೆ ಇರ್ಬೇಕು ಹಾಕಬೇಕು, ಇಲ್ಲಾಂತಂದ್ರೆ ಸಂಡೆ ರಜೆ ಇರುತ್ತಲ್ಲ ಆವಾಗ ಹಾಕಬೇಕು. ಮನೆಯ ಒಳಗೆ ಕೂಡ ನೀಟಾಗಿರುತ್ತೆ. ಇವಾಗ ಹೊರಗಡೆ ಇರೋ ಧೂಳೇ ಮನೆ ಒಳಗೆ ಬರುತ್ತೆ.
ನಾನು 2 ಪಾವು ಅಕ್ಕಿನ ನಿನ್ನೆನೇ ನೆನೆಸ್ಲಿಕ್ಕೆ ಹಾಕಿದ್ದೆ. ಬೆಳ್ತಿಗೆ ಅಕ್ಕಿ ಅಂದರೆ ಭಾರತ್ ರೈಸ್ ಅಕ್ಕಿನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಫೈನಾಗಿ ಕಡಿಬೇಕು, ಗ್ರೈಂಡ್ರಲ್ಲೂ ಆಗುತ್ತೆ, ಮಿಕ್ಸಿಯಲ್ಲೂ ಆಗುತ್ತೆ. ಇಷ್ಟು ತೆಳ್ಳಗಿರಬೇಕು, ಜಾಸ್ತಿ ತೆಳ್ಳಗಿರಬಾರ್ದು. ಇಷ್ಟು ತೆಳ್ಳಗಿದ್ರೆ ನಮಗೆ ಇವಾಗ ಹದ ಮಾಡಲಿಕ್ಕೆ ಚೆನ್ನಾಗಾಗತ್ತೆ. ನಾನು ಬಾಣಲೆ ತೊಗೊಂಡಿದ್ದೇನೆ. ಬಾಣಲೆಗೆ ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೇನೆ. ನಾನು ಮಿಕ್ಸಿಯಲ್ಲಿ ನೈಸಾಗಿ ರುಬ್ಕೊಂಡಿದ್ದೇನೆ. ಇವಾಗ ಒಲೆ ಮೇಲೆ ಇಟ್ಟು ಸ್ವಲ್ಪ ಹದ ಬರೋ ತನಕ ಕೈಯಾಡಿಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ, ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ನಾನು ಬೆಳ್ತಿಗೆ ಅಕ್ಕಿಯನ್ನು ಯೂಸ್ ಮಾಡ್ತಾ ಇದ್ದೇನೆ, ಹಾಗಾಗಿ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ. ನಾವು ಕೈಯಾಡಿಸ್ತಾ ಇರಬೇಕು. ಸೌಟ್ ಹಾಕದಿದ್ರೆ ಅದು ಸರಿಯಾಗಿ ಬೇಯೋದಿಲ್ಲ, ಹಾಗಾಗಿ ಸೌಟ್ ಹಾಕಿ ತಿರುಗಿಸ್ತಾ ಇರಬೇಕು. ನೋಡಿ, ಇಷ್ಟು ಹದಕ್ಕೆ ಬಂದಿದೆ. ಇವಾಗ ನಾನು ಬಟ್ಲಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ತಣ್ಣಗಾದ ನಂತರ ಚಿಕ್ಕ ಚಿಕ್ಕ ರೌಂಡ್ ಅಥವಾ ಯಾವುದು ಶೇಪ್ ಕೂಡ ಕೊಡ್ಬೋದು. ನಾನಿಲ್ಲಿ 3 ಶೇಪನ್ನು ಕೊಡ್ತಾ ಇದ್ದೇನೆ. ಒಂದು ಚಿಕ್ಕ ರೌಂಡ್ ಮಾಡಿಬಿಟ್ಟು ಗುಳಿ ಮಾಡಿಬಿಟ್ಟು ಕೊಡ್ತಾ ಇದ್ದೇನೆ, ಇನ್ನೊಂದು ಸ್ವಲ್ಪ ಉದ್ದ ಶೇಪಲ್ಲಿ ಕೊಡ್ತಾ ಇದ್ದೇನೆ, ಮತ್ತೊಂದು ರೌಂಡ್ ಶೇಪಲ್ಲಿ. ಇವಾಗ ಅದನ್ನು ಬೇಯೋದಕ್ಕೆ ಇಡ್ತಾ ಇದ್ದೇನೆ. ಇದು ಆಲ್ರೆಡಿ ಬೆಂದಿರುವ ಕಾರಣ ಸ್ವಲ್ಪ ಬೆಂದರೆ ಸಾಕಾಗುತ್ತೆ, ಒಂದು 15 ಮಿನಿಟ್ಸ್ ಬೆಂದರೆ ಸಾಕಾಗುತ್ತೆ. ಇವಾಗ ನೀರು ಪುಂಡಿ ಮಾಡೋದಾದ್ರೆ ಪುಂಡಿ ರೆಡಿ ಆಗಿದೆ. ಅಂದರೆ ಅಕ್ಕಿಯ ಚಿಕ್ಕ ಚಿಕ್ಕ ಬಾಲ್ಸ್ ಇವಾಗ ರೆಡಿ ಆಗ್ತಾ ಇದೆ. ನಾನು ನೀರು ಪುಂಡಿಗೆ ಪಾಯಸದ ಟಚ್ ಕೊಡ್ತಾ ಇದ್ದೇನೆ, ನಾನು ಹೇಳಿದ್ದೆ. ಹಾಗಾಗಿ ನಾನಿಲ್ಲಿ ಚಿಕ್ಕ ಸೋರೆಕಾಯಿನ ತಗೊಂಡಿದ್ದೇನೆ. ಒಂದು ಸೋರೆಕಾಯಿಯನ್ನ ಕಟ್ ಮಾಡಿಬಿಟ್ಟು ಅದರ ಸಿಪ್ಪೆನ ಸುಲಿತಾ ಇದ್ದೇನೆ. ನಾನಿಲ್ಲಿ ಚಿಕ್ಕ ಚಿಕ್ಕ ಕಟ್ ಮಾಡ್ತಾ ಇಲ್ಲ, ಅದರ ಬದಲಾಗಿ ತುರಿತಾ ಇದ್ದೇನೆ. ಬೇಕಿದ್ರೆ ಕಟ್ ಮಾಡಿ ಕೂಡ ಹಾಕೋಬಹುದು, ಎಳೆದಿದ್ರೆ ಕಟ್ ಮಾಡಿ ಹಾಕ್ಬೋದು. ನನಗೆ ಆ್ಯಕ್ಚುಲಿ ಇದು ಅಷ್ಟೇನು ಎಳೆದಿಲ್ಲ, ಹಾಗಾಗಿ ನಾನು ತುರಿತಾ ಇದ್ದೇನೆ. ಸೋರೆಕಾಯಿ ತುರಿದಾದ ನಂತರ ನೋಡಿ ಇಷ್ಟು ಇದೆ. ಎರಡನೇ ಇಂಗ್ರೀಡಿಯೆಂಟ್ಸ್ ಹೆಸರುಬೇಳೆ. ಇಲ್ಲಿ ಸಾಧಾರಣ ಅರ್ಧ ಕಪ್ಪಷ್ಟು ಹೆಸರುಬೇಳೆಯನ್ನು ತಗೊಂಡಿದ್ದೇನೆ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ನಿಮಗೆ ಸ್ಮೆಲ್ ಬರುತ್ತೆ ಅಷ್ಟರ ತನಕ ಫ್ರೈ ಮಾಡಬೇಕು. ಮತ್ತೆ ಒಂದು ಸ್ವಲ್ಪ ವಾಶ್ ಮಾಡಿಬಿಟ್ಟು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ನಿಮಗೆ ತಿನ್ನುವಾಗ ಹೆಸರುಬೇಳೆ ಬಾಯಿಗೆ ಸಿಗ್ಬೇಕಂತಿದ್ರೆ ಒಂದು 2 ವಿಸಿಲ್ ಸಾಕಾಗುತ್ತೆ. ಬೇಡ ಹೆಸರುಬೇಳೆ ಸಿಗಬಾರ್ದು, ಹಾಗೆ ಸೋರೆಕಾಯಿ ಸಿಗಬಾರ್ದು ಬಾಯಿಗೆ ಅಂತಿದ್ರೆ ಒಂದು 5ರಿಂದ 6 ವಿಸಿಲ್ ಆದ್ರೂ ಹಾಕೋಬೇಕು. ಹೆಸರುಬೇಳೆ ಬೇಯಬೇಕಲ್ಲ, ಹಾಗಾಗಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತಾ ಇದ್ದೇನೆ. ಸೋರೆಕಾಯಲ್ಲಿ ಆಲ್ರೆಡಿ ನೀರಿರುತ್ತೆ. 2 ವಿಸಿಲ್ ಹಾಕಿಸ್ಕೊಂಡಿದ್ದೇನೆ. ಇವಾಗ ಒಂದ್ ಕಡೆಯಿಂದ ನಾನು ಬೆಲ್ಲನ ನೀರು ಮಾಡ್ತಾ ಇದ್ದೇನೆ. 2 ಅಚ್ಚು ಬೆಲ್ಲನ ಗುದ್ದುಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸ್ತಾ ಇದ್ದೇನೆ. ಬೆಂದಂತ ಹೆಸರುಬೇಳೆ ಮತ್ತೆ ಸೋರೆಕಾಯಿಯನ್ನ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಅದಕ್ಕೆ ನಾನು ತೆಂಗಿನ ಹಾಲನ್ನ ಹಾಕಿದ್ದೇನೆ. ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ಮಾಡ್ಕೊಳ್ಳಿ. ತೆಳ್ಳಗೆ ಬೇಕಂತ ಇದ್ರೆ ಕಾಯಿ ಹಾಲನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇವಾಗ ನಾನು ಇದಕ್ಕೆ ಬೆಲ್ಲದ ನೀರನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನಾವಿಲ್ಲಿ ಹೆಸರುಬೇಳೆ ತಗೊಂಡಿರೋದಲ್ಲ, ಹಾಗಾಗಿ ದಪ್ಪ ಆಗತ್ತೆ. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಎಲ್ಲ ಹಾಕ್ಬಿಟ್ಟು ಕಲಸ್ಕೊಳ್ಳಿ. ಇವಾಗ ನಾನು ಬೆಂದಂತಹ ಪುಂಡಿಯನ್ನು ಹಾಕ್ತಾ ಇದ್ದೇನೆ, ಅಂದ್ರೆ ರೈಸ್ ಬಾಲನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿಬಿಟ್ಟು ನಂತರ ಒಂದೇ ಸಲಕ್ಕೆ ಕುದಿಸ್ಕೊಳ್ಳೋಣ. ರೈಸ್ ಬಾಲ್ಸ್ ಹಾಕಿದ ನಂತರ ನಾವು ಮೀಡಿಯಂ ಅಥವಾ ಲೋ ಫ್ಲೇಮಲ್ಲಿ ಇಡಬೇಕು. ಇಟ್ಟರಂತೂ ರೈಸ್ ಬಾಲ್ಸ್ ತಿನ್ನೋದಕ್ಕೆ ಹಾಗೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಎಲ್ಲ ಸಾರನ್ನು ಹಿಡ್ಕೊಂಬಿಟ್ಟು, ಅಂದರೆ ಹಾಕಿದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ ಟೇಸ್ಟ್ ಕೂಡ ಅದರಲ್ಲೇ ಬರುತ್ತೆ. ಇವಾಗ ನೋಡಿ ರೆಡಿ ಆಗಿದೆ. ನನಗೆ ಇವಾಗಲೂ ಬಾಯಲ್ಲಿ ನೀರು ಬರ್ತಾ ಇದೆ.
ಇವಾಗ ಮಧ್ಯಾಹ್ನ ಗಂಟೆ 2 ಆಗಿದೆ. ನನ್ನ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಯಾಕಂತಂದರೆ ಇವತ್ತು ಅವ್ರದ್ದು ಸ್ಕೂಲ್ ಡೇ ಇದೆ. ಮಧ್ಯಾಹ್ನನೇ 2 ಗಂಟೆಗೆ ಕರ್ಕೊಂಡೋಗಿ ಬಿಡಲಿಕ್ಕಿತ್ತು. ಹಾಗಾಗಿ ನಾನು ಮತ್ತು ಹಸ್ಬೆಂಡ್ ಬಿಟ್ಟು ಬರುವ ಅಂತ ಹೋಗ್ತಾ ಇದ್ದೇವೆ. ಬಿಟ್ಟು ರಿಟರ್ನ್ ಬರ್ತಾ ಇದ್ದೇವೆ ಮನೆಗೆ. ನಾವು ಹೋಗುದು ಮತ್ತೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುವಾಗ. ಇವತ್ತು ನನ್ನ ಹಸ್ಬೆಂಡಿಗೆ ಡ್ಯೂಟಿ ಇದೆ, ಹಾಗಾಗಿ ಅವರು ಬರ್ತಾ ಇಲ್ಲ. ಸಂಜೆ ನಾನು ಒಬ್ಬಳೇ ಹೋಗಬೇಕಾಗತ್ತೆ.
ಅನ್ಸಿಕಾ, ಅರ್ಷದ್, ಅನ್ಸಿಕಾ.
ಮಕ್ಕಳನ್ನ ಬಿಟ್ಟು ಬಂದು ಮಲಗಿದ್ದೆ ನಾನು. ತುಂಬ ಹೆಡ್ಡೇಕ್ ಆಗ್ತಾಯಿತ್ತು, ತಲೆನೋವು ಆಗ್ತಾಯಿತ್ತು. ಟ್ಯಾಬ್ಲೆಟ್ ತೊಗೊಂಡು ಮಲಗಿದೆ. ಸ್ವಲ್ಪನೂ ರೆಸ್ಟ್ ಇರಲಿಲ್ಲ. ಹಾಗಾಗಿ ನಿದ್ದೆ ಎಲ್ಲ ಪ್ರಾಪರಾಗಿ ಆದ ನಂತರ ಫ್ರೆಶ್ ಅಪ್ ಆಗಿ ಇವಾಗ ಹೊರಡ್ತಾ ಇದ್ದೇನೆ. ಪ್ರೋಗ್ರಾಮ್ ಎಷ್ಟು ಗಂಟೆ ತನಕ ಇದೆ ಅಂತ ಗೊತ್ತಿಲ್ಲ, ರಿಟರ್ನ್ ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ. ನೋಡುವ, ಇವತ್ತು ನಾನು ಒಬ್ಬಳೇ ಹೋಗ್ತಾ ಇದ್ದೇನೆ. ಎಲ್ಲರಿಗೂ ಶುಭ ಮುಂಜಾನೆ. ಇದು ನೆಕ್ಸ್ಟ್ ಡೇದು ವಿಡಿಯೋ. ನಿನ್ನೆ ನೈಟ್ ಬರಬೇಕಿದ್ರೆ 8:30 ಆಗಿತ್ತು. ಬಂದು ಸ್ನಾನ ಮಾಡಿ ಮಕ್ಕಳಿಗೆಲ್ಲ ಮೇಕಪ್ ಎಲ್ಲ ಹಾಕಿದ್ರಲ್ಲ, ಅದನ್ನು ರಿಮೂವ್ ಮಾಡಿ ಮಲಗಬೇಕಿದ್ರೆ ಸಾಧಾರಣ 10, 10:30 ಆಗಿದೆ. ನಾನು ಮಲಗಬೇಕಿದ್ರೆ ಒಂದು 11 ಗಂಟೆನೋ ಆಗಿದೆ. ಇವಾಗ ನಾನು ಬೆಳಿಗ್ಗೆದು ತಿಂಡಿಗೆಲ್ಲ ರೆಡಿ ಮಾಡ್ತಿರೋದು, ಮಧ್ಯಾಹ್ನದು ಲಂಚ್ ಸ್ವಲ್ಪ ಸ್ಪೆಷಲ್ ಮಾಡ್ತಾ ಇದ್ದೇನೆ. ಹಾಗಾಗಿ ಪೌಡರ್ ಮಾಡೋದಕ್ಕೆಲ್ಲ ಹುರ್ಕೊಂಡಾಗಿದೆ, ಪೌಡ್ರೆಲ್ಲ ಮಾಡಿ ಆಗಿದೆ. ಈಗ ವೀಡಿಯೋ ಶೂಟಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ.
ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ವಿಡಿಯೋ ಪಾಸ್ ಆಗಿರುತ್ತೆ, ನಾನು ಅಂದ್ಕೊಳ್ತೇನೆ ರೆಕಾರ್ಡ್ ಆಗ್ತಾ ಇದೆ ಅಂತೇಳಿ. ಬಟ್ ಇವತ್ತು ಕೂಡ ನನಗೆ ಹಾಗೆ ಆಯಿತು. ಗ್ರೈಂಡ್ ಮಾಡೋದು ಅದೆಲ್ಲ ನಾನು ವಿಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಇಟ್ಟಿದ್ದೆ, ಬಟ್ ಅದು ಪಾಸ್ ಆಗಿತ್ತು. ಇವತ್ತು ಮಧ್ಯಾಹ್ನಕ್ಕೆ ನಾನು ಚಿಕನ್ ಡ್ರೈ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ನಾನು ಚಿಕನ್ ಗ್ರೇವಿ ಮಾಡಿದ್ದೆ, ಸೇಮ್ ಅದೇ ರೀತಿ, ಬಟ್ ತೆಂಗಿನ ಹಾಲು ಹಾಕಲಿಕ್ಕಿಲ್ಲ, ಡ್ರೈಯೇ ಮಾಡ್ತಾ ಇದ್ದೇನೆ. ನಿಮಗೆ ಇಲ್ಲಿ ಕೋರಿ ರೊಟ್ಟಿ ತಿನ್ಲಿಕ್ಕೆ ಆಗೋದಿಲ್ಲ, ಅನ್ನಕ್ಕಾಗತ್ತೆ, ರೋಟಿಗಾಗತ್ತೆ, ಪರಾಟಕ್ಕಾಗತ್ತೆ. ಮತ್ತೇನಾದರೂ ನೀವು ಟೊಮೆಟೊ ಸಾರು ಆ ಥರ ಏನಾದರೂ ಮಾಡಿದರೆ ಅನ್ನ ತಿನ್ನೋದಕ್ಕೆ ಸೂಪರ್ ಆಗುತ್ತೆ. ನಾನಿಲ್ಲಿ ಚಿಕನ್ ಡ್ರೈ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೇನೆ. ಏನಿಲ್ಲ, ತುಂಬಾ ಸುಲಭ. ಪೌಡ್ರೆಲ್ಲ ಇದ್ದರೆ, ರೆಡಿ ಆಗಿದ್ರೆ ಚಿಕನ್ ಡ್ರೈ ಬೇಗ ಆಗಿಬಿಡುತ್ತೆ. ಹಾಗಾದರೆ ಶುರು ಮಾಡೋಣ. ಮ್ಯಾರಿನೇಟ್ ಮಾಡೋದಕ್ಕೆ ಇಲ್ಲಿ 1 ಟೀ ಸ್ಪೂನ್ ಕೊತ್ತಂಬರಿ ಪೌಡರ್, 1 ಟೀ ಸ್ಪೂನ್ ಜೀರಿಗೆ ಪೌಡರ್, ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಚಿಲ್ಲಿ ಪೌಡರ್, ಹಾಗೆ ಹಳದಿ ಪೌಡರ್, ಅದರ ಜೊತೆ 1 ಕಪ್ಪು ಮೊಸರನ್ನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಷನ್ಗೆ ನಾನು ಒಂದು ಅರ್ಧ ಗಂಟೆ ಆದರೂ ಇಡ್ತಾ ಇದ್ದೇನೆ. ನಾನಿಲ್ಲಿ ಒಗ್ಗರಣೆಗೆ ಅಂತೇಳಿ 2 ಈರುಳ್ಳಿನ ತೊಗೊಂಡಿದ್ದೇನೆ, ಅದನ್ನು ಕಟ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ದೊಡ್ಡ ಪಾತ್ರೆ ತೊಗೊಂಡಿದ್ದೇನೆ, ಅದಕ್ಕೆ ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಬಿಸಿ ಆದ ನಂತರ ಈರುಳ್ಳಿ ಕಟ್ ಮಾಡಿದಂಥ ಈರುಳ್ಳಿಯನ್ನು ಹಾಕಿದ್ದೇನೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದ ನಂತರ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ, ಅದು ಮನೆಯಲ್ಲೇ ಮಾಡಿರೋದು. ಮತ್ತು ಟೊಮೆಟೊ ಪ್ಯೂರಿ ಹಾಕಿದ್ದೇನೆ. ಇದು ರಾ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದರೆ ಗ್ರೇವಿ ಚೆನ್ನಾಗಾಗುತ್ತೆ, ಹಾಗೆ ಸ್ಮೆಲ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಪೌಡರ್ಗಳನ್ನು ಹಾಕೊಳ್ಳೋಣ. ದೊಡ್ಡ ಸ್ಪೂನಲ್ಲಿ 1 spoon chilli powder, 2 tea spoon coriander powder, ಕೊತ್ತಂಬರಿ ಪೌಡರ್, 2 ಟೀ ಸ್ಪೂನ್ ಜೀರಿಗೆ ಪೌಡರ್, ಹಾಗೆ ಸ್ವಲ್ಪ ಹಳದಿ ಎಲ್ಲವನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಹಾಕಿದ ನಂತರ ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಮೊಸರು ಹಾಕಿದ್ದೇನೆ. ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಗ್ಯಾಸನ್ನು ಆನ್ ಮಾಡಿದ್ರೆ ಆಯಿತು.
ಮಸಾಲ ಡ್ರೈ ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಅದಕ್ಕೆ ಇವಾಗ ಆಲೂಗೆಡ್ಡೆ ಕೂಡ ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ಮ್ಯಾರಿನೇಟ್ ಮಾಡಿದಂತಹ ಚಿಕನನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೇನೆ. ಗ್ರೇವಿ ಕಡಿಮೆ ಇದೆಯಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕಿಬಿಟ್ಟು ಚಿಕನನ್ನು ಬೇಯೋದಕ್ಕೆ ಇಡ್ತಾ ಇದ್ದೇನೆ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಈಗ ಎಲ್ಲವನ್ನು ಕೂಡ ಕಲಸ್ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಒಂದು 20 ನಿಮಿಷ ಬೇಯೋದಕ್ಕೆ ಬಿಡ್ತಾ ಇದ್ದೇನೆ. ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ. 20 ನಿಮಿಷ ಆದ ನಂತರ ನಮ್ಮ ಚಿಕನ್ ಡ್ರೈ ರೆಡಿ ಆಗಿದೆ. ಮನೆಯಲ್ಲೇ ಮಾಡಿದಂತಹ ಬ್ಯಾಡಗೆ ಚಿಲ್ಲಿದು ಪೌಡರ್ ಹಾಕೊಂಡಿದ್ದೇನೆ, ಹಾಗಾಗಿ ಕಲರ್ ಚೆನ್ನಾಗಿ ಬಂದಿದೆ. ಇವಾಗ ಕೊನೆಯದಾಗಿ ಕಸೂರಿ ಮೇಥಿ ಹಾಗೆ ಕೊತ್ತಂಬರಿ ಸೊಪ್ಪು, ಬೇಕಿದ್ರೆ ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ ಇವತ್ತಿನ ಮಧ್ಯಾಹ್ನದ ಲಂಚ್ ರೆಡಿ ಆಗಿದೆ. ಲಂಚ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಇವಾಗ ನಾವು ಪಣಂಬೂರು ಬೀಚಲ್ಲಿದ್ದೇವೆ. ಹೆಚ್ಚಾಗಿ ನಾವು ಪಣಂಬೂರು ಬೀಚಿಗೆ ಬರ್ತಾ ಇರ್ತೇವೆ. ನಾನು ನೀರಿಗಿಳಿದ್ರೆ ಹಸ್ಬೆಂಡ್ ಕೂತಿರ್ತಾರೆ, ಹಸ್ಬೆಂಡ್ ನೀರಿಗಿಳಿದ್ರೆ ನಾನು ಕೂತಿರ್ತೇನೆ. ಯಾಕಂತಂದ್ರೆ ಪರ್ಸ್ ಇರುತ್ತೆ, ಕಾರ್ ಕೀ ಇರುತ್ತೆ, ಹಾಗೆ ಮೊಬೈಲ್ ಇರುತ್ತೆ, ಅದನ್ನೆಲ್ಲ ಹಿಡ್ಕೊಬೇಕಲ್ಲ. ಹಾಗಾಗಿ ನಾವು ಬೀಚಿಗೆ ಬರಬೇಕಿದ್ರೆ ತುಂಬ ಹಳೆಯ ಬಟ್ಟೆನೇ ಹಾಕೋದು. ಮಕ್ಕಳಿಗೆ ನಾನು ಹಳೆ ಬಟ್ಟೆನೇ ಕೊಡ್ತೇನೆ, ಎಷ್ಟು ಬೇಕಾದ್ರೆ ಆಟ ಆಡಿ ಅಂತೇಳಿ. ಮನೆಯಿಂದ ಬರಬೇಕಿದ್ರೆ ಹಳೆ ಬಟ್ಟೆಯಲ್ಲೇ ಬರ್ತೇವೆ. ಇಲ್ಲೆಲ್ಲ ಆಟ ಆಡಿದ ನಂತರ ಮತ್ತೆ ಸ್ನಾನ ಮಾಡಿ ಮತ್ತೆ ಹೊಸ ಬಟ್ಟೆ ಹಾಕೊಂಡು ಹೋಗ್ತೇವೆ. ಬೀಚಲ್ಲಿ ಆಟ ಆಡಿದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಆಲ್ರೆಡಿ 7 o'clock ಆಗಿದೆ. ಮಕ್ಕಳಿಗಂತೂ ತುಂಬ ಹಸಿವಾಗಿತ್ತು. ಹಾಗಾಗಿ ನಾವು ಬಂದಿರೋದು ಫುಡ್ ಕೋರ್ಟಿಗೆ. ಇದು CC ಮಾಲಲ್ಲಿರುವ ಫುಡ್ ಕೋರ್ಟ್. ಇವತ್ತು ಮಕ್ಕಳು ಬಿರಿಯಾನಿ ಮತ್ತು ರೋಟಿ ತಿಂದರು. ಹಾಗೆ ನಾವು ಬಿರಿಯಾನಿ ತಿಂದ್ವಿ. ಅದು ಕೂಡ ಹಾಫ್ ಬಿರಿಯಾನಿಯನ್ನು ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ವಿ. ನಾವು ತಿನ್ನೋದು ಬೇಡ ಅಂತ ಅಂದ್ಕೊಂಡಿದ್ವಿ, ಸ್ವಲ್ಪ ಸ್ವಲ್ಪ ತಿಂದರೆ ಸಾಕಂತಂತೇಳಿ. ಮಕ್ಕಳು ಎಷ್ಟು ಕೂಡ ತಿನ್ಬೋದು, ಎಷ್ಟು ಕೂಡ ತಿನ್ಬೋದು, ತೊಂದರೆ ಇಲ್ಲ. ಆದರೆ ನಾವು ಮಾತ್ರ ಹೆಚ್ಚು ತಿಂದಷ್ಟು ನಮಗೇನೆ ಇಫೆಕ್ಟ್. ಹಾಗಾಗಿ.